ಆಗ ನನಗೆ ಯಾವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಜನಪ್ರಿಯನಾಗ್ಬೋದು ಅನ್ನೋದ್ರ ಬಗ್ಗೆ ನನಗೆ ಒಂದಷ್ಟು ಚಿಂತನೆ ಬರಲಿಕ್ಕೆ ನಾನು ಮೈಸೂರಿಗೆ ಹೋಗಿ journalism ಕೋರ್ಸ್ ಸೇರ್ಕೊಂಡ್ಬಿಟ್ಟೆ. ಬಟ್ ಮಹಾರಾಜಸ್ ಅದೊಂದು ರೀತಿಯ ಒಂದು ಅನುಭವ. ನಿಮ್ಗೆ ಗೊತ್ತಲ್ಲ, ಮಹಾರಾಜಸ್ ಕಾಲೇಜು ಅಲ್ಲಿ ಕಲಿಸ್ತವ್ರೆ.
ತುಂಬ ಜನ ಜರ್ನಲಿಸ್ಟ್ಗಳಲ್ಲಿಂದ ಬಂದಿದ್ದಾರೆ.
ಹಾಂ, ಅಲ್ಲಿ ಅದು ಇಲೆಕ್ಷನ್ ನಡೆಯದಿದ್ದರೂ ಕೂಡ ಸ್ವಲ್ಪ ಆ ಗುಂಪುಗಾರಿಕೆ ಅದರಲ್ಲಿದ್ದಂಥ ಸಂದರ್ಭದಲ್ಲಿ ನನಗಿದೆಲ್ಲ ಭಾಳ ದೊಡ್ಡ ಅನುಭವವಾಗಿ ಕಂಡು ಬಂತು. ಅದೇ ಸಂದರ್ಭದಲ್ಲಿ ನಾನೊಂದು ಇಲೆಕ್ಷನ್ ನಿಂತು ಅಂತ ಹೇಳಿದ್ರು Kodagu ಸ್ಟೂಡೆಂಟ್ಸ್ ಅಸೋಸಿಯೇಷನ್, ಅದರಲ್ಲಿ ನಾನು ಗೆದ್ದೆ ಕೂಡ. ನಾನು ಟಿವಿಯಲ್ಲಿ ಚಂದ ಕಂಡೆ ಅಂತ ಹೇಳ್ಕೊಂಡು ಸತ್ಯ ಅವರೇ ನನ್ನನ್ನು ಒಂದು 4-5 ಆ್ಯಡ್ಗೆ ಹಾಕಿದ್ರು. ಆಗ ಝೀ ಆಗ ತಾನೇ ಬಂದಿತ್ತು. ಝೀಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಆ್ಯಡಲ್ಲಿ ಬಂದೆ. ಏನು ಮಕ್ಕಳದೆಲ್ಲ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದಾರೆ, ನೀವು ಹೋಗ್ತೀರ. ಆಗ ಹೋದೆ Udaya TV ಯಲ್ಲಿ ಒಂದೇ ಒಂದು ಹಾಲು.
ಓಕೆ
ಆ ಹಾಲಲ್ಲಿ ಇಲ್ಲಿ ಪ್ರೆಸಿಡೆಂಟು, ಅಲ್ಲಿ ವೈಸ್ ಪ್ರೆಸಿಡೆಂಟ್, ಅಲ್ಲಿ ಹಿಂಗೆ, ಅಲ್ಲಿ ಶ್ರೀನಾಥ್ ಸರ್, ಇಲ್ಲ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಈ ವಿಶೇಷ ಸಂದರ್ಶನಕ್ಕೆ, ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ಇವತ್ತು ನಮ್ಮ ಜೊತೆಗೆ ಕನ್ನಡ ಪತ್ರಿಕೋದ್ಯಮದ, ವಿಶೇಷವಾಗಿ ವಿಜುವಲ್ ಪತ್ರಿಕೋದ್ಯಮದ ಒಬ್ಬ ಮೇರು ವ್ಯಕ್ತಿತ್ವ ಅಂತ ಹೇಳ್ಬೋದು. ಪೊಲಿಟಿಕಲ್ ಜರ್ನಲಿಸಮಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ, ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನ ಮೂಡಿಸಿರುವಂಥ, ಉದಯ ಟಿವಿಯ Jedara Bale ಮೂಲಕ ಇಡೀ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಂಥ, ಈಗಲೂ ಕೂಡ ತಮ್ಮ ಬೇರೆ ಬೇರೆ ಆ್ಯಕ್ಟಿವಿಟಿಗಳ ಮೂಲಕ ಸಕ್ರಿಯರಾಗಿರುವಂಥ Deepak Thimaya ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ದೀಪಕ್ ಸರ್ ನಮಸ್ಕಾರ, welcome to.
ನಮಸ್ತೆ.
ನಾನು ಇವ್ರಿಗೆ ಫೋನ್ ಮಾಡಿದಾಗ ಒಂದು ಮಾತು ಹೇಳಿದೆ, ಒಂದು ಸೇಡು ನಾನು ತುಂಬ ಜನರ ಮೇಲೆ ತೀರಿಸ್ಕೋಬೇಕು. ನಾನು ತುಂಬ ಜನ ನಂಗೆ ಸಿಕ್ಕಾಗ ಹೇಳ್ತಾರೆ ನಿಮ್ಮನ್ನು ನೋಡ್ಕೊಂಡು ಬೆಳೆದಿದ್ದೀವಿ ಅಂತ ಹೇಳಿ. ನಾನು ಎಷ್ಟು ವಯಸ್ಸಾಯ್ತು ನನಗಂತ ಅನಿಸ್ತಾ ಐತೆ. ಹಾಗೆ ನಾನು ಇವತ್ತು ನಿಮ್ಗೆ ಹೇಳ್ತೀನಿ, ನಿಮ್ಮನ್ನು ನೋಡ್ಕೊಂಡು ನಾವು ಬೆಳೆದದ್ದು ಅಂತ. ಓಕೆ, ನಾನು ಇನ್ನೂ ಓದ್ತಿರ್ಬೇಕಾದ್ರೆ ನೀವು ಟಿವಿನಲ್ಲಿದ್ರಿ, ಡಿಗ್ರಿನಲ್ಲಿದ್ದಾಗ ಅನ್ಸುತ್ತೆ ನನಗೆ, PGನಲ್ಲಿದ್ದಾಗ, ಅದಕ್ಕಿಂತ ಮುಂಚೆನೂ ಇದ್ರೇನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ Udaya TV on ಮಾಡಿದರೆ Jedara Bale ಪ್ರೋಗ್ರಾಮ್ ನೋಡ್ತಾ ಇದ್ವಿ. ಮತ್ತು ನಮಗೆ ಭಾಳ ಹೊಸತು ಅದು, ಮತ್ತು ಭಾಳ ಭಾಳ ಒಳ್ಳೆ ಪ್ರಶ್ನೆಗಳು ಕೇಳ್ತಿದ್ರಿ. ಮತ್ತು ಅದೊಂಥರ ನಮಗೆ Jedara Bale ಅಂತ ಏನೇ ಹೆಸರಿಟ್ಟಿದ್ರಿ, ಅದಷ್ಟೇ ಅದು ಸಮರ್ಪಕವಾಗಿತ್ತು. ಸೊ ಆ ಮೂಲಕ ಪರಿಚಯ ಆದಂಥವ್ರು ದೀಪಕ್ ಅವರು. ಸರ್, ಮೊದಲನೇ ಪ್ರಶ್ನೆ, ಹೇಗೆ ಶುರುವಾಯಿತು ನಿಮ್ಮ ಜರ್ನಿ, ನಿಮ್ಮ ಪತ್ರಿಕೋದ್ಯಮದ ಒಂದು ಸ್ಟೆಂಟು, ಅದ್ರ ಬಗ್ಗೆ ಮಾತಾಡೋದಾದರೆ.
ನಾನು Kodagu ನಲ್ಲಿ ಬೆಳೀತಿದ್ದಾಗ ನನ್ನ ಸೋದರ ಮಾವ ಅವರಿಗೆ ಭಾಳಷ್ಟು ಈ ರಾಜಕೀಯದಲ್ಲಿ ಆಸಕ್ತಿ.
ನಿಮ್ಮ ಸೋದರ ಮಾವನಿಗೆ?
ಹಾಂ, ಅಂತಂದರೆ ನನ್ನ ತಾಯಿ ತಮ್ಮ.
ಯಾ ಯಾ
ಆದರೆ ಶಾಲೆಯ ಕಾರಣದಿಂದಾಗಿ ಮತ್ತು ಅನೇಕ ಬೇರೆ ಕೌಟುಂಬಿಕ ಕಾರಣಗಳಿಂದಾಗಿ ಅವ್ರ ಮನೇಲಿ ಬೆಳೀತಾ ಇದ್ದೆ ನಾನು.
ಅವರಿಗೆ ನಾನು ಹುಟ್ಟುವಾಗ ಬರೀ 18 ವರ್ಷನೋ ಏನೋ ಇತ್ತು ಅನಿಸುತ್ತೆ. ಆದರೆ ಅಂತ ಹೇಳಿದ್ರೆ ಅವ್ರಿಗಂಥ ವಯಸ್ಸಾಗಿರಲಿಲ್ಲ. ನಾನು ಬೆಳೀತಾ ಬೆಳೀತಾ ಅಂತಂದರೆ ಅದು ಈ Kodagu ನಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ಪಕ್ಕದಲ್ಲಿ ಮನೆಗಳಿಲ್ಲ, ಪಕ್ಕ ಅತ್ಯಂತ ಹತ್ರದ ಮನೆ ಅಂತ ಹೇಳಿದ್ರೆ ಸುಮಾರು 1 ಕಿಲೋಮೀಟರ್ ದೂರ ಇರ್ಬೋದು, 3/4 ಕಿಲೋಮೀಟರ್ ದೂರ ಇರ್ಬೋದು.
ಹಾಂ, ಒಂದು ಊರಲ್ಲಿ ಎರಡು ಮೂರು.
ಅಂಥ ಒಂದು ಪರಿಸ್ಥಿತಿಯಲ್ಲಿ ಅದು ಆಗೆಲ್ಲ ಅಷ್ಟೊಂದು ವಿದ್ಯುತ್ ಶಕ್ತಿ ಇಲ್ಲ, ಮತ್ತು ಬೇರೆ ಈಗ TV ಇಲ್ಲ, ಫೋನ್ ಇಲ್ಲ. ಅಂಥದ್ರಲ್ಲಿ ಈಗ ರಾತ್ರಿ ಆದಮೇಲೆ ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ಬೇಕು ಅಂತಿದ್ದಾಗ ನನಗನ್ಸೋದು ನನ್ನ ಸೋದರ ಮಾವನಿಗಿದ್ದಂಥ ಅತ್ಯಂತ ದೊಡ್ಡ ಒಂದು ಮನರಂಜನೆ ಅಂತ ಹೇಳಿದ್ರೆ ನನ್ನ ಜೊತೆ ಭಾಳ ಪುಟ್ಟ ಹುಡುಗ ನನ್ನ ಜೊತೆ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಮಾತಾಡೋದು.
ಓ ಹೋ ಹೋ ಓಕೆ.
ಯಾಕೆಂದರೆ ಓ ಹಿಂಗಾಯ್ತು ಗೊತ್ತಾ, ನಾನು ಇಲ್ಲಿ ಹೋಗಿದ್ದೆ, ಅದಕ್ಕೆ ಸರಿಯಾಗಿ ನಾನು ಆಸಕ್ತಿ ತೋರಿಸ್ತಾ ಇದ್ದೆ. ಮತ್ತು ನನಗೆ ಭಾಳ ಒಳ್ಳೆಯ ನೆನಪಿನ ಶಕ್ತಿ ಇತ್ತು.
ಹ್ಞೂ ಹ್ಞೂ
ಆದ್ದರಿಂದ ನೀ ಯಾವತ್ತು ಹಾಗೆ ಹೇಳಿದ್ಯಲ್ಲ, ಹೀಗಾಯ್ತು, ಅವರ ಅಲ್ಲ ಅವರ ಇವರ ಹೀಗಾಯ್ತಾ ಹಾಗಾಯ್ತಾ ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಮತ್ತು ಕೆಲವೊಮ್ಮೆ ಈಗ ನಾವಿಬ್ಬರು ಬರ್ತಿದ್ದಂಥ ಒಂದು ಎರಡು ಪತ್ರಿಕೆಗಳನ್ನು ಓದ್ತಾ ಇದ್ವಿ. ನನಗೆ ಭಾಳ ಸಣ್ಣದ್ರಿಂದ ಓದುವ ಒಂದು ಅಭ್ಯಾಸ, ಹವ್ಯಾಸ, ಚಟ ಅಂತಲೇ ಹೇಳ್ಬೋದು ಅಂತ ಹೇಳಿದ್ರೆ ಕೆಲವೊಮ್ಮೆ ಚಟವಾಗ್ಬಿಡ್ತದೆ.
ಹ್ಞೂ ಹ್ಞೂ ಚಟವಾಗಿ ಪರಿಣಮಿಸುತ್ತೆ.
ಆದ್ದರಿಂದ ಓದ್ತಾ ಏನೋ ಪತ್ರಿಕೆ ಬರೆದಿದ್ರೆ ಏನೋ ಒಂದು ಬೇಸರ ಅಂತ ಪತ್ರಿಕೆ ಭಾಳ ತಡವಾಗಿ ಬರ್ತಾಯಿತ್ತು.
ಹೌದು, ಒಂದೆಲ್ಲ ಲೇಟಾಗಿ.
ಅಂದರೆ ಕೆಲವೊಮ್ಮೆಲ್ಲ ಲೇಟಾಗಿ ಬರ್ತಾಯಿತ್ತು, ಬಂದರೂ ಕೂಡ ಅದು ಬೆಳಿಗ್ಗೆ ಅಲ್ಲೆಲ್ಲ 11 ಗಂಟೆಗೆ ತಲುಪ್ತಾಯಿತ್ತು, ನಮ್ಮ ಮನೆಗೆ ತಲುಪಬೇಕಿದ್ರೆ 4 ಗಂಟೆ ಆಗ್ತಾಯಿತ್ತು. ಆಗೆಲ್ಲ ಭಾಳ ಸುದ್ದಿ ಹಳಸಾಗಿದ್ದರೂ ಕೂಡ ನಿಮ್ಮಲ್ಲಿ ಆ ಆಸಕ್ತಿ ಕಡಿಮೆ ಆಗ್ತಿರ್ಲಿಲ್ಲ, ಅಂತಂದರೆ ವಿಷಯವನ್ನು ತಿಳ್ಕೋಬೇಕು ಅಂತ.
ಕರೆಕ್ಟ್. ಹೌದೌದು.
ನನಗನ್ಸೋದು ಈಗ ಆಗ ನಾನು ಭಾಳ ಸಣ್ಣವನಿದ್ದಾಗ ಯಾವುದೋ ಒಂದು ಪ್ಲೇನ್ ಕ್ರ್ಯಾಶ್ ಆಗಿರ್ಬೋದು ಅಥವಾ ಯಾವುದೋ ಸತ್ತಿದ್ದಾಗಿರ್ಬೋದು, ನನಗೆಲ್ಲ ಈಗಲೂ ಗೊತ್ತು. ಪತ್ರಿಕೆ ಓದ್ಕೊಂಡು ಜನ ಅಳ್ತಾ ಇದ್ರು.
ಓ ಹ್ಞೂ ಓಕೆ.
ಈಗ ನಾನು ಸ್ವಲ್ಪ ದೊಡ್ಡವನಾಗಿದ್ದೆ, ಈಗ ಕಲ್ಪನಾ ಅವರೆಲ್ಲ ತೀರ್ಕೊಂಡಂಥ ಸಂದರ್ಭದಲ್ಲಿ ಪತ್ರಿಕೆ ಓದ್ಕೊಂಡು ನಮ್ಮ ಮನೆಯಲ್ಲಿ ನನ್ನ ಚಿಕ್ಕಮ್ಮಂದ್ರೆಲ್ಲ ಅಳ್ತಾ ಇದ್ರು.
ಹ್ಞೂ ಹ್ಞೂ ಹೌದಾ?
ತಂದರೆ ಅಯ್ಯೋ ಹಿಂಗೆ ಅಂತ ಹೇಳ್ಕೊಂಡು ಆ ರೀತಿಯ ಒಂದು ಅಂತಂದರೆ ಸಂಬಂಧ ಬರೀ ಒಂದು ಅಕ್ಷರಕ್ಕೂ ವ್ಯಕ್ತಿಗೂ. ಈಗೆಲ್ಲ TV ನೋಡಿದ್ರೂ ಅಳಲ್ಲ ಜನ, ಯಾಕೆಂದರೆ ನೋಡಿ ನೋಡಿ ಒಂಥರ ಅಸಡ್ಡೆ ಮತ್ತು ಒಂಥರ ಅಂತಂದರೆ
ಒಂಥರ ದಪ್ಪ ಚರ್ಮ ಆಗ್ಬಿಟ್ಟಿದೆ, ಚರ್ಮ ದಪ್ಪ ಆಗಿದೆ ನಮಗೆಲ್ಲ, ಇಮ್ಯುನಿಟಿ ಪವರ್ ಬಂದ್ಬಿಟ್ಟಿದೆ
ಅದೇ ಒಂದು ಅಲಿಪ್ತತೆ.
ಅಲ್ಲಿರ್ತತೆ. ಹ್ಞೂ
ಆದ್ದರಿಂದ ಏನಾಗಿದೆ ಅಂತ ಹೇಳಿದ್ರೆ ನನಗೆ ಆ ಒಂದು ಅಕ್ಷರದ ಜೊತೆಗಿನ ಸಂಬಂಧದಿಂದಾಗಿ ಮತ್ತು ಆ ಮೂಲಕ ನಾನು ವಿಶ್ವವನ್ನು ತಿಳ್ಕೊಳ್ತಕ್ಕಂಥದ್ದು, ಮತ್ತು ನನಗೆ ಯಾಕೋ ಒಂಥರ ಆ ಪತ್ರಿಕೆ ಅಂತಾರೆ, ಆ ಪತ್ರಿಕೆ ಮೂಲಕ ನಾನು ವಿಶ್ವವನ್ನು ನೋಡಲಿಕ್ಕೆ ಶುರು ಮಾಡಿದೆ. ಮತ್ತು ಆಗ ರೇಡಿಯೋ ಕೂಡ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈಗ ಕರ್ನಾಟಕದಲ್ಲಿ ಈಗ 1980ರಲ್ಲಿ ಭಾಳಷ್ಟು ಬದಲಾವಣೆಗಳು ಎಲ್ಲ, ಮತ್ತು ಅದಕ್ಕಿಂತ ಮೊದಲು ಎಮರ್ಜೆನ್ಸಿ ಆಗೆಲ್ಲ ನಾನು ಭಾಳ ಪುಟ್ಟವನು. ಅದು ನನ್ನ ಮನೆಯಲ್ಲಿ ನನ್ನ ಸೋದರ ಮಾವ ಜೈಲಿಗೆ ಹೋದರು, ಇದೆಲ್ಲ ಅವರ ಅಂತಂದರೆ ಸೈದ್ಧಾಂತಿಕ ಕಾರಣಗಳಿಂದಾಗಿ ಅವರು RSSಗೆ ಭಾಳ ಹತ್ರವಾಗಿದ್ದರು.
ಹ್ಞೂ ಹ್ಞೂ
ಆದರೂ ಕೂಡ ಅವರು ಯಾವತ್ತೂ ಅವರ ವಿಚಾರಗಳನ್ನು ನನ್ನ ಮೇಲೆ ಹೇರಲಿಲ್ಲ.
ಅಂತಂದರೆ ನಾನು ಸ್ವಂತವಾಗಿ ಸ್ವಂತ ಚಿಂತನೆಯೊಂದಿಗೆ ಒಂದು ವ್ಯಕ್ತಿತ್ವದೊಂದಿಗೆ ಬೆಳಿಬೇಕು ಅಂತಕ್ಕಂಥ ಆಸೆ ಅವ್ರದ್ದಾಗಿತ್ತು. ಆದ್ದರಿಂದ ಇವತ್ತು ಕೂಡ ನಾನು ಹೇಳ್ತೀನಿ, ನನ್ನ ರಾಜಕೀಯ ಗುರು ಅಂತ ಹೇಳಿದ್ರೆ ನನ್ನ ಸೋದರ ಮಾವ ಅಂತ, ಉಮೇಶ್ ಅಂತ.
ಓ, ಏನು ಹೆಸರು ಸರ್ ಅವ್ರದ್ದು? ಉಮೇಶ್ ಅಂತ.
ಅಂತ ಹೇಳಿದ್ರೆ ಅವರು ಭಾಳ ಸಣ್ಣ ವಯಸ್ಸಿನಲ್ಲೇ ಇಂಥೆಲ್ಲ ಹೋರಾಟ ಗಿರಾಟಕ್ಕೆಲ್ಲ ಅಂತ ಹೇಳಿದ್ರೆ ಒಂದು 19 ವರ್ಷಕ್ಕೆ 18 ವರ್ಷಕ್ಕೆ ಜೈಲಿಗೆ ಹೋದ್, ಈಗಂತ ಯಾವ ಜೈಲಿಗೆ ಹೋದರೆ ಯಾವುದೋ ಹುಡುಗ ಅಂತ ಹೇಳಿದ್ರೆ ಏನೋ ತಪ್ಪು ಮಾಡಿ ಹೋಗಿರ್ಬೋದು ಅಂತಕ್ಕಂಥದ್ದು. ದೇಶಕ್ಕಾಗಿ ಜೈಲಿಗೆ ಹೋಗಿರ್ತಕ್ಕಂಥವ್ರು ಆ ಕಾಲದಲ್ಲಿದ್ದರು. ಈಗ ಎಮರ್ಜೆನ್ಸಿ ಸರಿನೋ ತಪ್ಪೋ ಅದು ಬೇರೆ ವಿಚಾರ, ಆದರೆ ಅವರು ನಂಬಿದ ಸಿದ್ಧಾಂತಕ್ಕಾಗಿ ಅವ್ರು ಹೋಗಿದ್ದರು. ಆದರೆ ನನಗೆ ಯಾವತ್ತೂ ಕೂಡ ಅವರು ಅದನ್ನೊಂದು ದೊಡ್ಡ ವಿಷಯವನ್ನಾಗಿ ಮಾಡಿ ಹೇಳ್ತಾ ಇರಲಿಲ್ಲ. ಆದರೂ ಕೂಡ ನಮಗೇನು ಅಂತ ಹೇಳಿದ್ರೆ, ಈಗ ಅವರು ಯಾವುದೇ ಒಂದು ವಿಷಯದ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ನನ್ನಲ್ಲಿ ಆ ಒಂದು ಪೂರ್ವಗ್ರಹವನ್ನು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ನೀನು ಅದರ ಬಗ್ಗೆ ನೀನು ತಿಳ್ಕೊ, ನೀನು ಅದರ ಬಗ್ಗೆ ಅಧ್ಯಯನ ಮಾಡು, ನಿನ್ನದೇ ಒಂದು ಅಭಿಪ್ರಾಯಕ್ಕೆ ಬಾ ಅನ್ನತಕ್ಕಂಥ ರೀತಿಯಲ್ಲಿ ಹೇಳ್ತಾಯಿದ್ರು.
ಎಸ್, ಕುತೂಹಲ ಕೆರಳಿಸ್ತಾ ಇದ್ರು.
ಮತ್ತು ತಮಾಷೆ ಏನು ಅಂತ ಹೇಳಿದ್ರೆ, 12 ವರ್ಷಕ್ಕೆ ನಾನು ಅವ್ರ ಜೊತೆ ಭಾಳ ವಾಗ್ವಾದಕ್ಕೆ ಇಳಿತಿದ್ದೆ. ಅಂತ ಹೇಳಿದ್ರೆ ಅದು ಹೆಂಗೆ ಹೇಳ್ತೀಯಾ, ಅವ್ರು ಹಿಂಗೆ ಮಾಡಿದ್ದಾರಲ್ಲ, ಇವ್ರು ಮಾಡ್ತಿರ್ತಕ್ಕಂಥ ಸರಿನಾ, ಈಗ ರಾಮ ಜನ್ಮಭೂಮಿ ವಿಷಯದಲ್ಲೆಲ್ಲ ಆಗಾಗ ಜನರಲ್ಲಿ ಉದ್ವೇಗ ಬರ್ಸೋದು ಸರಿನಾ, ನಾನೆಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ ಉದ್ವೇಗ ಬರ್ಸಿ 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 ಒಂದು ದಿವಸ ಇದು ಉದ್ವೇಗ ಕಡಿಮೆ ಆಗೋಗ್ಬಿಡ್ತದೆ ಅಂತ. ಆದರೆ 35-40 ವರ್ಷಗಳ ನಂತರನೂ ಉದ್ವೇಗ ಇದೆ ಅಂತಂದರೆ ನನಗೆ ಆವತ್ತೇ ನಾನು ತಪ್ಪಾಗ್ಬಿಟ್ಟಿತ್ತು ನನ್ನ ಇದರಿಂದ. ಅಂದರೆ ಉದ್ವೇಗವನ್ನು ಹಾಗೆ ಇಡ್ಬೋದು ಅನ್ನತಕ್ಕಂಥದ್ದಕ್ಕೆ ನಾನೇ ಒಂದು ನನ್ನ ಅನುಭವದಿಂದಲೇ ನಾನು ತಿಳ್ಕೊಂಡಂಥದ್ದು.
ಕರೆಕ್ಟ್.
ಹಾಗೆಲ್ಲ ಆಗಿ ನಾನೇನಾಯಿತು ಅಂತ ಹೇಳಿದ್ರೆ, ಮತ್ತೆ ನಾನು ಸಣ್ಣವನಿದ್ದಾಗ ಡಾಕ್ಟ್ರ್ ಆಗಬೇಕು ಅಂತಿದ್ದರೆ, ಡಾಕ್ಟ್ರ್ ಆಗಬೇಕು ಅಂತಿದ್ದೆ, ಮತ್ತು ನಾನು ಇಂಜಿನಿಯರ್ ಆಗಬೇಕು ಅಂತಿದ್ದೆ. ಅಂತಂದರೆ ನೋಡಿದ್ದೆಲ್ಲ ಯಾರೊಬ್ಬ ಒಳ್ಳೆ ಇಂಜಿನಿಯರ್ ಕಂಡ್ರೆ ನಾನು ಇಂಜಿನಿಯರ್ ಆಗಬೇಕು, IAS officer ಆಗಬೇಕು ಅಂತಿದ್ದೆ, ಮತ್ತು ಭಾಳ ಉತ್ಕಟವಾಗಿ ಸೈಂಟಿಸ್ಟ್ ಆಗಬೇಕು ಅಂತಿದ್ದೆ.
ಓಕೆ.
ಯಾಕೆಂದರೆ ನಾನು ವಿಪರೀತವಾದಂಥ ಅದಕ್ಕೆ ಸರಿಯಾಗಿದೆ. ನನ್ನ ಸೋದರ ಮಾವ ನನಗೊಂದು ಯಾ ಪ್ಯಾರಲ್ ಮ್ಯಾನ್ ಅನ್ನತಕ್ಕಂಥದ್ದು ರಷ್ಯಾದೊಂದು ಎರಡು ಫನ್ ವಿತ್ ಫಿಸಿಕ್ಸ್ ಅಂತಕ್ಕಂಥ ಪುಸ್ತಕ ಕೊಟ್ಟಿದ್ರು. ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬುಕ್. ಅದನ್ನು ನಾನು ನನಗೆ ಒಂದು 12 ವಯಸ್ಸಾಗೋಷ್ಟೊತ್ತಿಗೆ ಒಂಥರ ಅರ್ಜಿಸ್ಬಿಟ್ಟಿದ್ದೆ ನಾನು ಅದನ್ನು ಅಂತೇಳಿದ್ರೆ ಸಂಪೂರ್ಣವಾಗಿ. ಅದು ಭಾಳಷ್ಟು ನನಗೆ ಫಿಸಿಕ್ಸ್ ಬಗ್ಗೆ ಆಸಕ್ತಿಯನ್ನು ಕೊಟ್ಟಿದ್ದೆ.
ಬಟ್ ಹ್ಞೂ ಹ್ಞೂ
ಅದರೊಂದಿಗೆ ನಾನು ಭಾಳಷ್ಟು ಅಧ್ಯಾತ್ಮದ ಬಗ್ಗೆ, ನಮ್ಮ ಮತ್ತು ಧರ್ಮದ ಬಗ್ಗೆ, ಮತ್ತು ಉಪನಿಷತ್ತಾಗಿರ್ಬೋದು, ಅಥವಾ ಎಲ್ಲ ನಮ್ಮ ವೇದ ಉಪನಿಷತ್ತು, ನಮ್ಮ ಪುರಾಣಗಳು ಎಲ್ಲ ಓದಾಗೋಗ್ಬಿಟ್ಟಿತ್ತು.
ವೇದಗಳು, ರಾಮಾಯಣ, ಮಹಾಭಾರತ. ನನಗನ್ಸುತ್ತೆ ಅದೇ ಒಂದು ಹಂತಕ್ಕೆ ನೀವು ಜರ್ನಲಿಸ್ಟ್ ಆಗಕ್ಕೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರ ಅನ್ಸುತ್ತೆ.
ನನಗೆ ಗೊತ್ತಿಲ್ಲ
ಅಲ್ಲ, ನಿಮ್ಗೆ ಗೊತ್ತಿಲ್ಲದಂಗೆ ಅಂದರೆ ಕೆಲವೊಂದ್ಸಲ ಹಂಗೆ ಆಗುತ್ತಲ್ಲ.
ಆಗ್ತಿತ್ತು.
ಈಗ ನಾನು KAS ಮಾಡಿದೆ, ನಾನು ಆ್ಯಕ್ಚುಲಿ KAS ಮಾಡಿದ್ದು KAS officer ಆಗ್ಬೇಕಂತಲ್ಲ, ನನ್ನ ಫ್ರೆಂಡ್ಸ್ ಮಾಡ್ತಾ ಅಂತ ಮಾಡಿದೆ ಆ್ಯಕ್ಚುಲಿ. ಬಟ್ ನಂಗೆ journalism ಹೆಲ್ಪ್ ಆಯ್ತದೆ.
ಹೌದು,
ಸೊ ಹಾಗೆ. ಬಟ್ ಸರ್, ನನ್ನ ಪ್ರಶ್ನೆ ಏನಂತಂದರೆ, ಇದೆಲ್ಲವೂ ತಿಳ್ಕೊಳ್ಳೋದು ಭಾಳ ಒಳ್ಳೇದಾಯಿತು ಒಂದು ರೀತಿಯಿಂದ, ನಿಮ್ಗೆ ಗೊತ್ತಿಲ್ಲದಂಗೆ ಆಗಿದ್ದು. ಬಟ್ ಒಬ್ಬ ಜರ್ನಲಿಸ್ಟ್ ಆಗಿದ್ದು, ಒಬ್ಬ ಪೊಲಿಟಿಕಲ್ ಜರ್ನಲಿಸ್ಟ್ ಆಗಿದ್ದು, ಆ ಒಂದು ಫೇಸ್ ಬಗ್ಗೆ.
ನನಗೆ ಯಾಕಂದರೆ ಇದು ನೋಡಿ ನೋಡಿ ನನಗೆ ಈ politics ಬಗ್ಗೆ ವಿಪರೀತವಾದಂಥ ಒಂದು ಆಸಕ್ತಿ ಇತ್ತು. ಆದರೂ ನನಗೆ ಯಾವತ್ತೂ ಅನ್ನಿಸ್ತಾ ಇತ್ತು, ಈ ಏನು ಯಾವುದು ಈ ಪವರ್ politics ಗೂ ಮತ್ತು ಈ ಈ ಸೋಷಿಯಲ್ politics ಅಂತ ನಾನು ಕರಿತೀನಿ ಅದನ್ನು. ಅಂತ ಹೇಳಿದ್ರೆ ಬೇಸಿಕಲಿ ಸಮಾಜಕ್ಕಾಗಿ ಒಂದು ಅಂತ ಹೇಳಿದ್ರೆ ಏನೋ ಒಂದು ಸೇವೆ ಮಾಡಿಕೊಂಡು service oriented, ಏನೋ what you say public activism ಇರ್ಬೋದು.
ಸೇವಾ ಮನೋಭಾವ.
ಅಂಥದ್ದೆಲ್ಲ ನೋಡಿ ನೋಡಿ ನನಗೆಲ್ಲೋ ಒಂದು ಕಡೆ ಅನಿಸಿತ್ತು ಅಂತ ಹೇಳಿದ್ರೆ, ಏನೋ ಒಂದು ಅಂತ ಹೇಳಿದ್ರೆ ಆಗೆಲ್ಲ ಈ ಸೋಷಿಯಲ್ ಮೀಡಿಯಾ ಗೊತ್ತಿಲ್ಲ, ನಿಮ್ಮಲ್ಲಿ ಏನು ವಿಚಾರ ಇದ್ದರೂ ಯಾರೋ ನಿಮ್ಮನ್ನು ಕೇಳಬೇಕು, ಇಲ್ಲ ನೀವು ಅಷ್ಟೊಂದು ನೀವು ಪ್ರಚಾರ ಪಡೆದಿರಬೇಕು, ಇಲ್ಲದ್ರೆ ಯಾರು ನಿಮ್ಮ ಮಾತನ್ನು ಕೇಳ್ತಾರೆ.
Correct
ಹಾಗೆ ಇಲ್ಲ ನೀವು ಬರ್ಕೋಬೇಕು, ಅಥವಾ ನೀವು ಬರೆದ್ಬಿಟ್ಟು ಅದನ್ನ ಯಾವುದೋ ಪತ್ರಿಕೆ ಕಳಿಸ್ಬೇಕು, ಅವ್ರಿಗೆ ಇಷ್ಟ ಆದರೆ ಅದನ್ನು ಅವರು ಪ್ರಕಟಿಸಬೇಕು.
correct.
ಆದ್ದರಿಂದ ನಾನು ಸಣ್ಣದಿರುವಾಗ ಒಂದು 2-3 ಬಾರಿ ಎಲ್ಲ ನಾನು ಬರೆದಿದ್ದೆ ಕೂಡ. ಅಂತಂದರೆ ಲೆಟರ್ಸ್ ಟು the editor ಆಗಿರ್ಬೋದು, ಯಾವುದೋ ಒಪಿನಿಯನ್ ಪೀಸ್ ಆಗಿರ್ಬೋದು, ಹಾಗೆಲ್ಲ ವೀಕಲ್ಲೆಲ್ಲ ಪಬ್ಲಿಷ್ ಮಾಡಿ ಭಾಳ ಸಣ್ಣವನಿದ್ದಾಗಲೇ. ಆದರೂ ಭಾಳ ಇದೆಲ್ಲದ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೆ. ಆದರೆ ನನಗೆ ಭಾಳ ನಾನು ಮೃದು ಸ್ವಭಾವದನು ಆಗ ಶಾಲೆಯಲ್ಲಿ. ಮತ್ತು ನನಗೆ PUCಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಭಾಳ ಪ್ರೈಸ್ ಗೀಸ್ ಎಲ್ಲ ಸಿಕ್ಕಿತ್ತು. ಆದರೆ ಆಗ ನನಗೆ ಏನೋ ಕಾರಣದಿಂದಾಗಿ ನನಗೆ ಸ್ವಲ್ಪ ಆ ಕಾಲೇಜಿನಲ್ಲಿ ನನಗೆ ಅಷ್ಟೊಂದು ಒಳ್ಳೆಯ ಸಂಬಂಧವನ್ನು ನಾನು ಬೆಳೆಸಲಿಕ್ಕಾಗಲಿಲ್ಲ ನನ್ನ ಸಹಪಾಠಿಗಳೊಂದಿಗೆ. ಆಗ ನನಗೆ ಯಾವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಜನಪ್ರಿಯನಾಗ್ಬೋದು ಅನ್ನೋದ್ರ ಬಗ್ಗೆ ನನಗೆ ಒಂದಷ್ಟು ಚಿಂತನೆ ಬರಲಿಕ್ಕೆ ಆರಂಭ ಆಯ್ತು. ಅಂದರೆ ಅಲ್ಲಿ ನಾನು ಫಸ್ಟ್ ಟೈಮ್ ಕ್ಲಾಸ್ ಇಲೆಕ್ಷನ್ಗೆ ನಿಂತು ಸೋತೋಗ್ಬಿಟ್ಟೆ.
Okay okay.
ಆಗ ಹೇಗೆ ಗೆಲ್ಲೋದು ಅನ್ನೋದ್ರ ಬಗ್ಗೆ ನಾನು ಭಾಳ ಯೋಚನೆ ಮಾಡಲಿಕ್ಕೆ ಶುರು ಮಾಡಿದೆ. ಅದಾದ ಮೇಲೆ ನಾನು ಮಹಾರಾಜಸ್ಸಿಗೆ ಬಂದು ನಾನು ಅದಕ್ಕೆ ನಾನು journalism ಕೋರ್ಸಿಗೆ ಸೇರಿದ್ದೆ, ಭಾಳ ಒಂದು ದೊಡ್ಡ ವಿಚಾರ. ನಾನು ಭಾಳ ಆಸಕ್ತಿಯಿಂದ ಸೈನ್ಸ್ ಸೇರಿಕೊಂಡೆ. First PU, second PU ಅಂತಂದರೆ PU science ಮಾಡೋಣ, ನಾನೇನೋ ಡಾಕ್ಟ್ರ್ ಗಿಕ್ಟ್ರ್ ಆಗ್ತೀನಿ ಅನ್ನತಕ್ಕಂಥದ್ದು ಅಂತ. ಆದರೆ ಏನಾಯಿತು ಅಂತಂದರೆ, ನಾನು ಮನೆಯಿಂದ ನಮ್ಮ ಸಿದ್ದಾಪುರ ಪಕ್ಕದಲ್ಲಿ ಅಭ್ಯತ್ಮಂಗಲ ಅಂತ ಸಣ್ಣ ಊರು, ಅಲ್ಲಿಂದ ನಾನು ಇದಕ್ಕೆ ಬರಬೇಕಿದ್ರೆ ಈಗ ನಾನು ಗೋಣಿಕೊಪ್ಪಲ್ ಕಾವೇರಿ ಕಾಲೇಜ್ಗೆ ಹೋಗ್ತಾ ಇದ್ದೆ. ಅದು ಯಾಕೆಂದರೆ 2 ವರ್ಷ ನನಗೆ ಬೇರೆ ಎಲ್ಲೂ ಹೋಗ್ಲಿಕ್ಕಾಗಿಲ್ಲ. ಬಟ್ ಆ ಕಾಲದ ನನಗೆ ಕಡಿಮೆ ಮಾರ್ಕ್ಸ್ ಸಿಕ್ಕಿತ್ತು ಮಾಡಿ ಫಸ್ಟ್ ಕ್ಲಾಸು, ಆದರೆ ಅಲ್ಲಿ ನನಗೆ ಎಲ್ರಿಗಿಂತ ಹೆಚ್ಚು ಮಾರ್ಕ್ಸ್ ಇತ್ತು.
ಓ
ಆದರೆ ನನಗೇನೋ ಸೀಟ್ ಸಿಕ್ತು, ನಾನು ಓದ್ಲಿಕ್ಕೆ ಶುರು ಮಾಡಿದೆ. ನನಗೆ ಅಲ್ಲಿ ಆಸಕ್ತಿನೂ ಇತ್ತು. ಆದರೆ ಇಲ್ಲಿ ಓಡಾಟದಿತ್ತಲ್ಲ ಕಾಲೇಜ್ಗೆ ಹೋಗೋದು, ಅದು ಭಾಳಷ್ಟು ನನ್ನ ಸಮಯವನ್ನು ತಗೊಳ್ತಾ ಇತ್ತು. ಆ ಕಾರಣದಿಂದಾಗಿ ನನಗೆ ಅಷ್ಟೊಂದು ಅದಕ್ಕೆ ಗಮನ ಕೊಡಲಿಕ್ಕಾಗಲಿಲ್ಲ. ನನಗೆ ಮಾರ್ಕ್ಸ್ ಕಡಿಮೆ ಬಂತು.
ಹ್ಞೂ ಹ್ಞೂ
ಮಾರ್ಕ್ಸ್ ಕಡಿಮೆ ಬಂದರೂ ಕೂಡ ನನಗೊಂದು ಖುಷಿ ಇತ್ತು, ನಾನು 2 ವರ್ಷದ ಫೀಸನ್ನು ನಾನೇ ಕಟ್ಟಿದ್ದೆ. ಯಾಕೆಂದರೆ ನನಗೆ ಫಸ್ಟ್ 10th ನನಗೆ ಫಸ್ಟ್ ಕ್ಲಾಸ್ ಬಂದಿತ್ತು, ಅದೇನೋ ಒಂದು ನನ್ನ ಸ್ಕಾಲರ್ಶಿಪ್ ಬಂದಿತ್ತು, ಆ ದುಡ್ಡನ್ನು ಇಟ್ಕೊಂಡಿದ್ದೆ. ಮತ್ತು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ತುಂಬ ಕಾಂಪಿಟಿಷನ್ಸಲ್ಲಿ ಗೆದ್ದು ನಂಗೆ ದುಡ್ಡು ಬಂದಿತ್ತು. ಅದು 2 ವರ್ಷದ ಫೀಸ್ ನಾನು ಕಟ್ಟಿದ್ದರಿಂದ ನನಗೆ ಒಂದು ರೀತಿಯಲ್ಲಿ ನೈತಿಕವಾಗಿ ನಾನು ಅಂದ್ಕೊಂಡಿದ್ದೆ, ನಾನು ಫೀಸ್ ನಾನೇ ಕಟ್ಟಿರೋದ್ರಿಂದ ನನ್ನನ್ನು ಯಾರೂ ಕೇಳಲಿಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಮಾರ್ಕ್ಸ್ ಕಡಿಮೆ ಆದರೆ ನಾನೊಬ್ಬರಿಗೆ ಉತ್ತರ ಹೇಳಬೇಕಾಗಿದೆ, ನನ್ನ ಸೋದರ ಮಾವನಿಗೆ. ಈಗ ನಾನು ಮಾರ್ಕ್ಸ್ ಅವ್ರಿಗೆ ಎಷ್ಟು ಸಲ ಕೇಳಿದ್ರು ನಾನು ತಪ್ಪಿಸ್ಕೊಂಡು ತಿರುಗಾಡ್ತಿದ್ದೆ. ಅದು ಸೈನ್ಸಲ್ಲಿ ನನಗೆ ಆ ಕಡೆ CET ಬರದೆ ಅದರಲ್ಲೂ ನಂಗೆ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ. ಈಗ ಏನು ಮಾಡೋದು? ಆದರೆ ನನಗೆ ವಿಜ್ಞಾನದಲ್ಲಿ ನಂಗೆ ಭಾಳ ಆಸಕ್ತಿ.
ಆದರೆ ವಿಜ್ಞಾನದಲ್ಲಿ ಆಸಕ್ತಿಗೂ ಮಾರ್ಕ್ಸ್ಗೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಭಾಳ ತಡವಾಗಿ ನನಗೆ ತಿಳಿದು ಬಂತು, ಅದು ಬೇರೆ.
ಕರೆಕ್ಟ್.
ಆಗ ನಾನೇನು ಮಾಡಿದೆ, ಈಗ ಇವ್ರನ್ನ ಹಿಂಗಾದ್ರೆ ನಾನು ತಪ್ಪಿಸೋದು ಹೇಗೆ? ಅವ್ರಿಗೆ journalism ಇಷ್ಟ ಇದ್ದಿದ್ದು ಗೊತ್ತಿತ್ತಲ್ಲ, ನಾನು ಮೈಸೂರಿಗೆ ಹೋಗಿ journalism ಕೋರ್ಸ್ ಸೇರ್ಕೊಂಡ್ಬಿಟ್ಟೆ.
ಓಕೆ.
ಅಲ್ಲಿಗೆ ನನ್ನ ಮಾರ್ಕ್ಸ್ ಬಗ್ಗೆ ಕೇಳೋದು ನಿಂತೋಯ್ತು. ಆದರೆ journalism ಸೇರಿಕೊಂಡಿದ್ದು ಅಚಾನಕ್ಕಾಗಿ. ಬರೀ journalism ಇರಲಿಲ್ಲ, journalism, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಇಂಗ್ಲೀಷ್ ಇತ್ತು. ಬಟ್ ಮಹಾರಾಜಸ್ ಅದೊಂದು ರೀತಿಯ ಒಂದು ಅನುಭವ. ನಿಮ್ಗೆ ಗೊತ್ತಲ್ಲ, ಮಹಾರಾಜಸ್ ಕಾಲೇಜು ಅಲ್ಲಿ ಕಲಿಸ್ತವ್ರೆ.
ತುಂಬ ಜನ ಜರ್ನಲಿಸ್ಟ್ಗಳಲ್ಲಿಂದ ಬಂದಿದ್ದಾರೆ.
ಹಾಂ, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು, ಒಬ್ಬ ಸರ್ವಪಲ್ಲಿ ರಾಧಾಕೃಷ್ಣನಾಗಿರ್ಬೋದು, ಕುವೆಂಪುರವರಾಗಿರ್ಬೋದು, ಲಂಕೇಶ್ ಅವರಾಗಿರ್ಬೋದು, ಬಂಗಾರಪ್ಪ ಅವರಾಗಿರ್ಬೋದು, ಎಂತೆಂಥ ಮಹನೀಯರೆಲ್ಲ ಓದಿರ್ತಾರೆ. ಆದರೂ ಅಲ್ಲಿ ನಾನು ಕೆಲವೊಮ್ಮೆ ಮಹಾರಾಜ ಕಾಲೇಜ್ ಅಂತ ಯಾವಾಗಲೂ ಸ್ಟ್ರೈಕು. ಆದರೂ ಕ್ಲಾಸ್ ರೂಮಲ್ಲಿ ಹೋದೆ, ಭಾಳ ಭಾಳ ಒಳ್ಳೆ ಅಲ್ಲಿ ಲೆಕ್ಚರರ್ಸ್ ಇದ್ದರೂ ಕೂಡ ಅಲ್ಲಿ ಆ ವಾತಾವರಣ, ಅಲ್ಲಿ ಒಂದು ಈ ದಲಿತ ಹೋರಾಟವಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬೇರೆ ಬೇರೆ ವಿಚಾರಗಳ ಬಗ್ಗೆ ಜಿಜ್ಞಾಸೆಗಳಾಗಿರ್ಬೋದು, ಅಲ್ಲಿ ಇದ್ದಂಥ ಹುಡುಗರಾಗಿರ್ಬೋದು, ಅಲ್ಲಿ ಲೆಕ್ಚರರ್ಸ್ ಆಗಿರ್ಬೋದು, ಅಲ್ಲಿ ನಡೀತಿದ್ದಂಥ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ ಬರ್ತಿದ್ದಂಥ ಅತಿಥಿಗಳಾಗಿರ್ಬೋದು, ಅದೆಲ್ಲ ನನಗೆ ಈ ಒಂದು ಸಣ್ಣ ಒಂದು Kodagu ನಿಂದ ಬಂದಂಥವನಿಗೆ ಅದೊಂದು ಬಹಳ ದೊಡ್ಡ ಅನುಭವ.
Of course, of course.
ಮತ್ತು ನನಗೆ ಆಗ ಇದು ಅಂತ ಮಾನವ ಸಂಬಂಧಗಳಾಗಿರ್ಬೋದು, ಸಾಮಾಜಿಕ ಸಂಬಂಧಗಳಾಗಿರ್ಬೋದು, ರಾಜಕೀಯ ಏನು ಅಂತ ಹೇಳಿದ ಮರ್ಮಗಳಾಗಿರ್ಬೋದು ಅಂತ ಹೇಳಿ ಅಲ್ಲಿ ಕೆಲವರು ರಾಜಕಾರಣದಿಂದ ಬಂದವರು, ರಾಜಕೀಯ ಕುಟುಂಬಗಳಿಂದ ಬಂದಂಥವರು, ಅಲ್ಲೇ ಕೂಡ ಆಗ ತಾನೇ ಅನಿಸುತ್ತೆ ನನಗೆ ಈ ಇಲೆಕ್ಷನನ್ನು ಕ್ಯಾನ್ಸಲ್ ಮಾಡಿದರು. ಭಾಳ ದೊಡ್ಡ ರೀತಿಯಲ್ಲಿ ಗಲಾಟೆ ಎಲ್ಲ ಆಗಿ ಸ್ಟೂಡೆಂಟ್ ಯೂನಿಯನ್.
ಹಾಂ, ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್.
ಹಾಗಾದರೆ ಸ್ವಲ್ಪ ಇನ್ನೂ ಛಾಯೆ ಇತ್ತು ಅಲ್ಲಿ. ಅದು ಇಲೆಕ್ಷನ್ ನಡೆಯದಿದ್ದರೂ ಕೂಡ ಸ್ವಲ್ಪ ಗುಂಪುಗಾರಿಕೆ ಅದರಲ್ಲಿದ್ದಂಥ ಸಂದರ್ಭದಲ್ಲಿ ನನಗೆ ಇದೆಲ್ಲ ಭಾಳ ದೊಡ್ಡ ಅನುಭವವಾಗಿ ಕಂಡುಬಂತು. ಅದೇ ಸಂದರ್ಭದಲ್ಲಿ ನಾನೊಂದು ಇಲೆಕ್ಷನ್ ನಿಂತು ಅಂತ ಹೇಳಿದ್ರು Kodagu ಸ್ಟೂಡೆಂಟ್ಸ್ ಅಸೋಸಿಯೇಷನ್, ಅದರಲ್ಲಿ ನಾನು ಗೆದ್ದೆ ಕೂಡ, ಒಂದೇ ಒಂದು ಓಟಲ್ಲಿ.
ಓ, ಓಕೆ
ಆಗ ನಾನು ಯೋಚನೆ ಮಾಡಿದೆ, ಇದರಲ್ಲಿ ನಾನು ಏನಾದರೂ ಗೆದ್ದು ಬಿಟ್ಟರೆ ನನಗೊಂದು ರಾಜಕೀಯ ಭವಿಷ್ಯ ಇದೆ ಅಂತ ಅಂದ್ಕೊಂಡೆ. ಅದಾದ ಮೇಲೆ ನನಗೆ ಏನು ಇದು ಇಂಟರ್ನ್ಯಾಷನಲ್ ಅಫೇರ್ಸ್ ಓದಬೇಕು ಅಂತ ಹೇಳ್ಕೊಂಡು ನಾನು ಅಂದ್ಕೊಂಡೆ, ಏನೋ ಫಾರಿನ್ ಸರ್ವಿಸ್ಗೆಲ್ಲ ಹೋಗ್ಬೋದು ಅಂತ. JNUಗೆ, ಅದೇ JNUಲ್ಲಿ ನಾನು ಫುಲ್ ಆ ಕ್ವೆಶನ್ಸಿಗೆಲ್ಲ ನಾನು ಆಗೆಲ್ಲ ಆಯ್ತಂದರೆ ನನ್ನ ಹಿನ್ನೆಲೆ ಮತ್ತು ನಾಗೆಲ್ಲ ಭಾಳಷ್ಟು ಈ ಏನು ಈ ಹೋರಾಟಗೆಲ್ಲ ನಡೀತಿತ್ತಲ್ಲ, ರಾಮ ಜನ್ಮಭೂಮಿ ಹೋರಾಟ ಅದಿದ್ದೆಲ್ಲ ಸ್ವಲ್ಪ ಅದಕ್ಕೆ ನಾನು ಬರಿಬೇಕಾದ್ರೆ ಸ್ವಲ್ಪ ಆಗ ರೈಟ್ ವಿಂಗ್ ಥರನೇ ಬರೆದಿದ್ನೋ ಏನೋ ಗೊತ್ತಿಲ್ಲ. ಅದೆಲ್ಲ JNUನಲ್ಲಿ ಅದೆಲ್ಲ ಇಷ್ಟ ಆಗಿರಲಿಕ್ಕಿಲ್ಲ ನನಗೆ. ಅಲ್ಲಿ ಏನು ಸೀಟು ಸಿಗಲಿಲ್ಲ ನನಗೆ.
ಓಕೆ.
ಎಕ್ಸಾಮ್ ಬರೆದಿದ್ದೆ ಗ್ರ್ಯಾಜುಯೇಷನ್ದು. 20 ವರ್ಷ ಒಂದೆರಡು ತಿಂಗಳಿಗೆ ನಾನು ಗ್ರ್ಯಾಜುಯೇಟು ಆದೆ. ಅದಾದಮೇಲೆ ಏನು ಮಾಡೋದು, ಮನೇಲಿ ಇರಲಿಕ್ಕಾಗಲ್ಲ, ಇದ್ಕೊಂಡು ಏನು ಮಾಡೋದು, ಬೆಂಗಳೂರು ಬಂದ್ಕೊಂಡು ಆಗ ಸಾಫ್ಟ್ವೇರ್ ಸಾಫ್ಟ್ವೇರ್ ಅಂತಂತೆ, ಏನೋ ಸಾಫ್ಟ್ವೇರ್ ಕೋರ್ಸ್ ಮಾಡೋಣ ಅಂತ ಬಂದೆ ಬೆಂಗಳೂರಿಗೆ. ಬಂದು ಸಾಫ್ಟ್ವೇರ್ ಕೋರ್ಸ್ ಶುರು ಮಾಡಿದೆ. ಆಗ ಸಾಫ್ಟ್ವೇರ್ ಬಗ್ಗೆ ಜನಕ್ಕೆ ಎಷ್ಟು ಗೊತ್ತಿಲ್ಲ ಅಂತಂದರೆ, ಒಬ್ಬರು ನಾನು Kodagu ಲ್ಲಿ ಹೋಗಿ ಸಾಫ್ಟ್ವೇರ್ ಅಂತಂದುಬಿಟ್ರೆ ಅವ್ರು ಮತ್ತೆ ಅಂತಾರೆ, ನಾನು ಹೊರಡಬೇಕಿದ್ರೆ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ನಂಗೆ ತಗೋಬಾ ಒಂದು ಅಂತಂದರು ಅಂತಂದರೆ ಅವ್ರ ಥರ ಫೂಟ್ವೇರು ಅಂತ.
ಸಾಫ್ಟ್ವೇರ್ ಅಂದರೆ ಸಾಫ್ಟ್ ಫುಟ್ವೇರ್ ಆಗಿರ್ಬೋದು, ಅದ್ರದ್ದು ಏನೋ ಕಂಪನಿಯಲ್ಲಿ ಕೆಲಸ ಮಾಡೋದು, ಆದರೆ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನನಗೂ ಒಂದು ತಗೋ ಅಂತ ಅಂದಂಥ ಸಾಫ್ಟ್ವೇರು ಗೊತ್ತಾಯ್ತು. ಆದರೆ ಆಗ ಅದು ಆಗಲಷ್ಟೇ ಶುರುವಾಗಿದ್ದಿದ್ದು. ಮತ್ತು ಅದು ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ನನಗೆ ನಿಜವಾಗ್ಲೂ ಅದರಲ್ಲಿ ಆಸಕ್ತಿ ಇರಲಿಲ್ಲ. ಆದರೆ ನನಗೆ ಕಂಪ್ಯೂಟರ್ ಸೈನ್ಸ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಏನೋ ಮಾಡಬೇಕಲ್ಲ.
ಹ್ಞೂ ಹ್ಞೂ
ಆಗ ನನಗೆ ಯಾರೊಬ್ಬರು ಹೇಳಿದ್ರು, ಬಾ ನೀನು ಇಲ್ಲೊಂದು ನಾನು ಕಾಲೇಜ್ನಲ್ಲಿ ಮತ್ತು PU ಎಲ್ಲ ಮಾಡ್ತಿದ್ದಾಗ ನಾನು ಭಾಳಷ್ಟು ಡ್ರಾಮಾ ಮಾಡ್ತಿದ್ದೆ, ಅಂದರೆ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ ನೋಡಲಿಕ್ಕೂ ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸುತ್ತೆ, ಎಲ್ಲ ಕರೀತಾಯಿದ್ರು. ನಾನು ಸ್ಕೂಲಲ್ಲೂ ಕೂಡ ಯಾವುದೋ ರಾಜನ ಪಾತ್ರ, ಯಾವುದಾದ್ರು ರಾಜ್ಕುಮಾರನ ಪಾತ್ರಕ್ಕೆಲ್ಲ ನಾನು ಕರಿತಿದ್ರು, ಬೇಡ ಅಂತಂದರೂ ಕರಿತಿದ್ದರಿಂದ ಸ್ವಲ್ಪ ಅದರಲ್ಲಿ ಕಾಣಿಸ್ಕೊತಿದ್ದೆ. ಸ್ವಲ್ಪ ಜನಪ್ರಿಯತೆ ಇತ್ತು ಅನಿಸುತ್ತೆ, ಜನಕ್ಕೆ ಇಷ್ಟ ಆಯಿತು. ಒಂದು ಸಲ ನಾನು 10th ನಾನು ಒಂದು ಡ್ರಾಮಾ ಮಾಡಿದ್ದಕ್ಕೆ ನನಗೆ ಸಭಿಕರು ಕೊಟ್ಟಿರ್ತಕ್ಕಂಥ ದುಡ್ಡೇ ಎಷ್ಟೋಯ್ತು.
ಹ್ಞೂ ಹ್ಞೂ
ಹಾಗೆಲ್ಲ ಕುಶಾಲನಗರದಲ್ಲಿ ಒಂದು ಫಾತಿಮಾ ಹೈಸ್ಕೂಲ್ ಅಂತಕ್ಕಂಥ ಅಲ್ಲಿ ಸ್ಕೂಲ್ ಪ್ರೋಗ್ರಾಮ್ ಮಾಡಿದ್ರೆ ಜನ ದುಡ್ಡು ಕೊಡೋರು, ಇಷ್ಟ ಆಗೋಗ್ಬಿಟ್ರೆ ತಗೊಳ್ಳಿ ಎಲ್ಲ, ಬಾಪ ತಗೋ ಬಾಪ ತಗೋ, 3 ರೂಪಾಯಿ 5 ರೂಪಾಯಿ 10 ರೂಪಾಯಿ, ಆದರೆ ಅದೇ ಇಷ್ಟ ಆಗ್ತಿತ್ತು ಸುಮಾರು.
ಕರೆಕ್ಟ್ ಕರೆಕ್ಟ್, ಹೌದೌದು.
ಹಾಗೆಲ್ಲ ಆಗಲೇ ಸ್ವಲ್ಪ ಈ ಅರ್ನಿಂಗ್ ಎಲ್ಲ ಗೊತ್ತಿದ್ದರಿಂದ ಆಗ ನಾನು ಯಾರೋ ಜೊತೆ ಮಾತಾಡಿ ನಾನು ಹೇಳಿದೆ, ಹಿಂಗೆಲ್ಲ ನಾನು ಡ್ರಾಮಾ ಮಾಡ್ತಾಯಿದ್ದಿದ್ದು ಅದು. ಆಗ ಅವ್ರು ಅಂದರೆ ಇಲ್ಲಿ ನಂದೊಂದು ಮಕ್ಕಳು ಹೋಗ್ತಿರ್ತಕ್ಕಂಥ ಶಾಲೆಯಲ್ಲಿ ಒಂದವರು ಸ್ಕೂಲ್ ಡೇ ಮಾಡಬೇಕು ಅಂತಿದ್ದಾರೆ, ನೀವು ಸ್ವಲ್ಪ ಮಕ್ಕಳನ್ನು ಟ್ರೈನ್ ಮಾಡ್ತೀಯಾ ಅಂತ. ನಾನು 17-16 ವರ್ಷದವನಿದ್ದಾಗಲೇ ಪಕ್ಕದ ಕಾವೇರಿ ಕಾಲೇಜ್ ಪಕ್ಕದಲ್ಲೇ Kodagu ನಲ್ಲಿ ಇನ್ನೊಂದು ಶಾಲೆಯಲ್ಲಿ ಒಂದು ಡ್ರಾಮಾ ಮಾಡಿಸ್ಬಿಟ್ಟು ಆ ಡ್ರಾಮಾ ಭಾಳ ಫೇಮಸ್ ಆಗೋಗ್ಬಿಟ್ಟಿತ್ತು ಅದು. ಆದರೆ ಇದ್ರ ಬಗ್ಗೆ ಎಲ್ಲ ನನಗೆ ಭಾಳ ಆಸಕ್ತಿ, ಮತ್ತು ಕಲಿಸೋದ್ರಲ್ಲಿ ನನಗೆ ಭಾಳ ಒಂದು ಅಂತ ಹೇಳಿದ್ರೆ ನನಗೆ ಶಾಲೆಗೆ ಹೋಗೋದು ಇಷ್ಟ ಇರಲಿಲ್ಲ. ಆದ್ದರಿಂದ ನಾನು ಇಷ್ಟಪಡ್ತಕ್ಕಂಥ ಶಾಲೆ ಹೆಂಗಿರ್ಬೋದು ಅಂತಕ್ಕಂಥ
ಹ್ಞೂ ಹ್ಞೂ ಹ್ಞೂ
ಒಂದು ಚಿಂತನೆ ಇತ್ತು ನನ್ನಲ್ಲಿ. ಆದ್ದರಿಂದ ಮಕ್ಳಿಗೆ ಕಲಿಸ್ಬೇಕಾದ್ರೆ ಅವ್ರು ಇಷ್ಟವಾಗತಕ್ಕಂಥ ರೀತಿಯಲ್ಲಿ ಹಾವ ಭಾವ ಅದು ಇದೆಲ್ಲ ಮಾಡ್ಕೊಂಡು ಕಲಿಸೋದು ಹೇಗೆ ಅಂತ ಅದೆಲ್ಲ ಶುರು ಮಾಡಿದ್ದೆ. ಸೊ ಇವ್ರಿಗೆ ಹೇಳಿದ್ದಕ್ಕೆ ಇವ್ರು ಅಂದರು, ಬನ್ನಿ ಏನು ಡ್ರಾಮಾ ಮಾಡಿ ಅದವ್ರಿಗೆಲ್ಲ. ನಾವು ಒಂದು ಡ್ರಾಮಕ್ಕೆ ಹೋದವನು ಇನ್ಸಿಡೆಂಟ್ಲಿ ಅವ್ರು ಅದೆಲ್ಲ ನೋಡ್ಬಿಟ್ಟು ಎಲ್ಲ ಕ್ಲಾಸ್ಗೂ ಮಾಡಿದ್ರು. ಒಬ್ಬನೇ 10 ಅಲ್ಲಿ ಇತ್ತಲ್ಲ, ಫಸ್ಟ್ ನರ್ಸರಿಯಿಂದ 10th ತನಕ ಎಲ್ಲ ಕ್ಲಾಸ್ಗೂ ಒಂದೊಂದು ಡ್ರಾಮಾ ಕಲಿಸ್ದೆ.
ಎಲ್ಲಿ ಇದು?
ಇದು ಶಿಶುಗೃಹ ಸ್ಕೂಲು ಬೆಂಗಳೂರಲ್ಲಿ.
ಓಕೆ.
ಈಗ ಅವ್ರದ್ದು ಇನ್ನೊಂದು ಬ್ರಾಂಚ್ ಆಗ ಅದು ಭಾಳ ಫೇಮಸ್ ಆಗಿತ್ತು ಇಲ್ಲಿ ಆ ಕಡೆ.
ಹ್ಞೂ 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 ಇದೆಲ್ಲ ಯಾವ ಇಯರ್ ಸರ್ ಇದೆಲ್ಲ?
ಇದು 1991
ಹ್ಞೂ ಹ್ಞೂ ಓ, 1991. Okay,
1991. So ಅದು ಭಾಳ ಇಡೀ ಸ್ಕೂಲ್ ಡೇಯಲ್ಲಿ ನಾವು ಒಬ್ಬನೇ ಎಲ್ಲ ಕ್ಲಾಸ್ಗೂ ಒಂದು ತಿಂಗಳಿಗೆ. ಅದು ಹೆಂಗಾಯಿತು ಅಂತ ಹೇಳಿದ್ರೆ, ಅವ್ರು ಶುರು ಮಾಡಿದ್ದು ಸುಮ್ಮನೆ ಆದರೆ ಮಕ್ಕಳಿಗೆ ಇಷ್ಟೊಂದು ಆಸಕ್ತಿ ಬಂತು ಅಂತ ಹೇಳಿದ್ರೆ, ಎಕ್ಸಾಮ್ ಇದ್ದಿದ್ದು ಮಾರ್ಚ್ ಎಂಡಲ್ಲೋ ಮಾರ್ಚ್ ಫಸ್ಟ್ ವೀಕಲ್ಲೋ ಸೆಕೆಂಡ್ ವೀಕಲ್ಲಿದ್ದರೆ, ಅದಕ್ಕಿಂತ 2 ವಾರ ಮುಂಚೆ ಇನ್ನೊಂದು ದೊಡ್ಡ ಪ್ರೋಗ್ರಾಮ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ರು. ಇಷ್ಟೆಲ್ಲ ಮಕ್ಕಳು ಕಲ್ತ್ಬಿಟ್ಟಿದಾರಲ್ಲ, they took the risk and they had a whole school, what you say, drama festival ಅಥವಾ ಇದನ್ನು ಎಲ್ಲ ಕ್ಲಾಸವರು ಡ್ರಾಮಾ ಮಾಡಿದ್ರು, ಎಲ್ಲ ಖುಷಿಯಾಗೋಯ್ತು. ಆ ವರ್ಷ ಅವ್ರ ರಿಸಲ್ಟು ಚೆನ್ನಾಗಿತ್ತಂತೆ, ಮಕ್ಕಳು ಭಾಳ ಖುಷಿಯಲ್ಲಿದ್ದರಲ್ಲ.
ಎಕ್ಸಾಕ್ಟ್ಲಿ.
ಅದನ್ನು ನೋಡಿಬಿಟ್ಟು ಬೇರೆ ಸ್ಕೂಲವರೆಲ್ಲ ಹೇಳಿದ್ರು, ನೀವು ಬನ್ನಿ ಕಲಿಸಿ ಅಂತ. ಹಾಗೆ ಕಲಿಸ್ಲಿಕ್ಕೆ ಶುರು ಮಾಡಿದೆ. ಲಿಟ್ರಲಿ ಒಂದು 40-50 ಶಾಲೆಗಳಲ್ಲಿ ಕಲಿಸಿದೆ.
ಹ್ಞೂ ಹ್ಞೂ
ತುಂಬ ಆಗೋಗ್ಬಿಡ್ತು. ನಾನೇ ಒಂದು ಅಕಾಡೆಮಿ ಫಾರ್ ಚೈಲ್ಡ್ ಥಿಯೇಟರ್ ಅಂತ ಶುರು ಮಾಡಿದೆ. ಚಿಲ್ಡ್ರನ್ಸಲ್ಲಿ ಚೈಲ್ಡ್ ಥಿಯೇಟರ್ ಅಂತ ಕರೆದೆ. ಆದರೆ ಅದು ಭಾಳ ಇದು ಬಂದ್ಬಿಡ್ತು, ಏನೋ ಅದಕ್ಕೆ ಜನಪ್ರಿಯತೆ ಸಿಕ್ಕಿಬಿಡ್ತು. ಆಗ ಇದರಲ್ಲಿ ಏನು ನನಗೆ ಅಲಿಕ್ ಪದಮ್ಸಿ ಅಂತ ಕೇಳಿರ್ಬೋದು, ಅಡ್ವರ್ಟೈಸಿಂಗ್ ಗುರು, ಅವ್ರು ಬಂದರು ಬಾಂಬೆಯಿಂದ ನಾನು ಕಾಣಲಿಕ್ಕೆ.
ಹೌದು, ಅಡ್ವರ್ಟೈಸ್ಮೆಂಟ್. ಯಾ. ಹ್ಞೂ ಹ್ಞೂ ಹ್ಞೂ
ಆಗ ಗೌರಿ ಲಂಕೇಶ್ ನನ್ನ ಬಗ್ಗೆ 2 ಪುಟಗಳ ಒಂದು ಎಕ್ಸ್ಕ್ಲೂಸಿವ್ ಆರ್ಟಿಕಲು ಇದಕ್ಕೆ ಬರೆದ್ರು. ಯಾವುದಕ್ಕೆ, ಸಂಡೇ ಮ್ಯಾಗ್ಝಿನ್ ಅಂತ ಬರ್ತಾಯಿತ್ತು ಆಗ, ಅಮೃತ ಬಜಾರ್ ಪತ್ರಿಕೆ, ವೆರಿ ಫೇಮಸ್. ಅದಾದಮೇಲೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಆರ್ಟಿಕಲ್ ಬಂತು, ಎಲ್ಲ ಪೇಪರ್ಗಳಲ್ಲೂ ಬಂತು. I became like ಆಗಿನ ಕಾಲದಲ್ಲೆಲ್ಲ ನೀವೊಂದು ಇಷ್ಟೆಲ್ಲ ಪೇಪರಲ್ಲಿ ಭಾಗ ಪೇಪರಲ್ಲಿ ಓದೋರಲ್ಲ ಜನ.
Of course of course.
So ಬಂದರೆ ಆ ಫೋಟೋ ನೋಡ್ಕೊಂಡು ಜನ ರೆಕಗ್ನೈಸ್ ಮಾಡೋರಲ್ಲ. It was a big thing. ಅದಾದಮೇಲೆ TV ಶೋಗಳಾಗಿರ್ಬೋದು ಅದು. ಅದಾದಮೇಲೆ ನನಗೆ ಅದು ಆಗಲೇ ನಾನು ಸ್ವಲ್ಪ ಅದು 21 ವರ್ಷ 21 ವರ್ಷಕ್ಕೇನೋ ಆಗಿರ್ಬೋದು. ಆಗ ಒಂದು ದಿವಸ ಇದು ನಾ ಈಗ ಡ್ರಾಮಾ ಕ್ಲಾಸಸ್ ಮಾಡ್ತಿರ್ಬೇಕಾದ್ರೆ ಈ ಮೇಕಪ್ ನಾಣಿ ಅವ್ರದ್ದು ಅವರನ್ನು ಕರ್ಕೋತಿದ್ದೆ. ಅವರು ಮೇಕಪ್ ಕ್ಲಾಸ್ಗಳನ್ನ ಮಾಡ್ತಾಯಿದ್ರು. ಸೊ ಮನೆಗೆ ಹೋದಾಗ ನಮ್ಮ MG ಸತ್ಯವರು ಒಂದು ಪ್ರೊಡ್ಯೂಸ್ ಮಾಡ್ತಾಯಿದ್ರು ಇದನ್ನು, ಪ್ರಕಾಶ್ ಬೆಳವಾಡಿ ಒಂದು ಸೀರಿಯಲ್ನ ಡೈರೆಕ್ಟ್ ಮಾಡ್ತಾಯಿದ್ರು. ಆಗ ನಾನು ಏನೋ ಸಣ್ಣ ಪುಟ್ಟದೆಲ್ಲ ಮಾಡಿದ್ದೆ ಟಿವಿಗೆ ಇವಾಗೆಲ್ಲ. ಸೊ ನೋಡಿದಾಗ ಇಲ್ಲ ನೀವು ನಾನು ನಮ್ಮ ಸೀರಿಯಲ್ಗೆ ಮಾಡ್ತೀರಾ ಅಂತ ಹೇಳ್ಕೊಂಡು ಅಂತ. So I was quite excited. ನಾನು ಅದಕ್ಕಿಂತ ಮೊದಲು ಡ್ರಾಮಾಗಳದ್ದು ಮಾಡ್ತಿದ್ದೆ ಬೆಂಗಳೂರಲ್ಲಿ. ಆಗ ಸೀರಿಯಲ್ ಮಾಡ್ತಾ ಇದ್ದಂಗೆ ಒಂದು 2 ಎಪಿಸೋಡ್ ಬಂತಷ್ಟೇ ಅನಿಸುತ್ತೆ. ಅಷ್ಟೊತ್ತಿಗೆ ಬೇರೆ ಒಂದು 2-3 ಸೀರಿಯಲ್ ಬಂತು. ಮತ್ತು ಅದನ್ನು ನಾನು ಟಿವಿಯಲ್ಲಿ ಚೆಂದ ಕಂಡೆ ಅಂತ ಹೇಳ್ಕೊಂಡು ಸತ್ಯ ಅವರೇ ನನ್ನನ್ನು ಒಂದು 4-5 ಆ್ಯಡ್ಗೆ ಹಾಕಿದ್ರು. ಆಗ ಝೀ ಆಗ ತಾನೇ ಬಂದಿತ್ತು. ಝೀಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಆ್ಯಡಲ್ಲಿ ಬಂದೆ.
ಹ್ಞೂ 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 ಹ್ಞೂ
ಅದು ಹೇಳ್ತೀನಿ, ಬ್ರಿಲ್ ಕ್ರೀಮ್ ಆ್ಯಡು, Brill cream ಅಂತ Hair styling ಇದ್ದಿತ್ತು ಬಂತು.
ಹ್ಞೂ ಯಾವುದು? Okay okay okay. Hair yeah yeah ಹ್ಞೂ
ಆಗೆಲ್ಲ ಜಾಸ್ತಿ ಕೂದಲಿತ್ತಲ್ಲ ಆದ್ದರಿಂದ. ಸೊ ಅದಾದಮೇಲೆ ಹಾಗೇನೆ ಅದಾದಮೇಲೆ ಒಂದು ದಿವಸ ನಾನು ಒಂದು ಮನೆಯಲ್ಲಿ ಒಂದು ರೂಮಲ್ಲಿ ಇದ್ದೆ. ಅಲ್ಲಿ ಓನರ್ ಹೆಂಡತಿಯವರು ಹೇಳಿದ್ರು, ಸ್ವಲ್ಪ ಒಂದು 93 ಎಂಡೋ ಏನೋ ಗೊತ್ತಿಲ್ಲ, ಹಿಂಗೊಂದು Udaya TV ಅಂತ ಶುರುವಾಗಿದೆ. ನನಗೆ ದೂರದರ್ಶನ ನೋಡ್ಲಿಕ್ಕೆ ಮನೇಲಿ ಟಿವಿನೂ ಇಲ್ಲ, ನಂಗೆ ಅದು ಏನು ಮಾಡಿದ ಪ್ರೋಗ್ರಾಮೇ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ಆಗ ದುಡ್ಡು ಇಲ್ಲ ಕೈಯಲ್ಲಿ. ಇಲ್ಲ ನೀವು ಏನು ಮಕ್ಕಳದೆಲ್ಲ ಪ್ರೋಗ್ರಾಮ್ ಮಾಡಿಸ್ತಾ ಇದ್ದಾರೆ, ನೀವು ಹೋಗ್ತೀರ. ಆಗ ಹೋದೆ Udaya TVಯಲ್ಲಿ ಒಂದೇ ಒಂದು ಹಾಲು.
ಓಕೆ.
ಆ ಹಾಲಲ್ಲಿ ಇಲ್ಲಿ ಪ್ರೆಸಿಡೆಂಟು, ಅಲ್ಲಿ ವೈಸ್ ಪ್ರೆಸಿಡೆಂಟು, ಅಲ್ಲಿ ಹಿಂಗೆ, ಅಲ್ಲಿ ಶ್ರೀನಾಥ್ ಸರ್, ಇಲ್ಲ ಹಿಂಗೆಲ್ಲ ಕೂತ್ಕೊಂಡಿರ್ತಾರೆ.
ಎಲ್ಲಿ ಯಾವ ಜಾಗ ಸರ್ ಅದು? ಉದಯ TV?
ಅದೇ Boring institute, ಅಲ್ಲಿ ಬೋರಿಂಗ್ ಹಾಸ್ಪಿಟಲ್ ಪಕ್ಕದಲ್ಲಿ, ಬೋರಿಂಗ್ ಹಾಸ್ಪಿಟಲ್ ಪಕ್ಕದಲ್ಲಿ.
ಹಾಂ ಹಾಂ ಹಾಂ. ಎಸ್ ಎಸ್ ಎಸ್. ಹಾಂ.
ಅದು ಹೋದೆ. ಹೋಗ್ಬೇಕಾದ್ರೆ ಅವರೆಲ್ಲ ಅದರಲ್ಲಿ ವಿಜಯ್ ಕುಮಾರ್ ಅವರು ಮತ್ತು MD ಕೂಡ ಆದರು ಅವರು, is a director. ಅವರೆಲ್ಲ ಮಾತಾಡಿದೆ. ಈಗ ನಮ್ಮ ಸೆಲ್ವಂ ಸರ್ ಅವರು ಕರುಣಾನಿಧಿಯವರ ಅಳಿಯ ನೋಡ್ಕೋತಿದ್ರು, ಮತ್ತು ಶ್ರೀನಾಥ್ ಸರ್ ಇದ್ದರು. ಅವರೆಲ್ಲ ಮಾತಾಡಿಸ್ಕೊಂಡು ಹೋಗ ಏನಂತ ನಾನು ಸ್ವಲ್ಪ ಟಸು ಪುಸು ಅಂತೆಲ್ಲ ಚೆನ್ನಾಗಿ ಮಾತಾಡಿದ್ನಲ್ಲ, ಖುಷಿ ಆಗ್ಬಿಟ್ಟು ಇವ್ನು ಭಾಳ ದೊಡ್ಡ ಪ್ರೋಗ್ರಾಮ್ಗಳು ಮಾಡ್ತಾನೆ ಅನಿಸುತ್ತೆ ತಂದುಬಿಟ್ಟು ಇವ್ರು ನನ್ನ ಕರ್ಕೊಂಡ್ರು.
ಕರ್ಕೊಂಡು ಒಂದು 2-3 ಪ್ರೋಗ್ರಾಮ್ ಇದೆ. ಆಗ ಪ್ರೋಗ್ರಾಮ್ ಹೇಗೆ ಅಂತ ಯಾರೋ ಟಿವಿಯಲ್ಲಿ ಹೇಳಿದರು ಆಗ ತಮಾಷೆಗೆ, ಅದು ಆರ್ಟಿಕಲ್ ಎಷ್ಟೊಂದು ಹೊಸದಾಗಲ್ಲ ಇದು ಫೀಲ್ಡು, ಎಲ್ಲ ಹೊಸ ಹೊಸ ಚಾನೆಲ್ಗಳು ಬರ್ತಾ ಇದ್ದಿದ್ದು. ಈಗ ಯಾರೊಬ್ಬರು ಪ್ರೊಡ್ಯೂಸರ್ನ ಕೇಳಿದ್ರೆ ಕ್ಯಾಮ್ರಾಮ್ಯಾನು ಕ್ಯಾಮ್ರಾ ಎಲ್ಲಿ ಇಡು ಅಂತ, ಕ್ಲೀನಾಗಿರೋ ಕಡೆ ಇಡು ಅಂತ. ಎಲ್ಲಿ ಕ್ಲೀನ್ ಎಲ್ಲಿ ಇಡಬೇಕು, ಯಾವ ಆ್ಯಂಗಲ್ ಅಂತಲೂ ಗೊತ್ತಿಲ್ಲ. ಅಯ್ಯೋ ಅಂಥ ಪರಿಸ್ಥಿತಿಯಲ್ಲಿ ಶುರು ಮಾಡಿ ಕ್ಯಾಮ್ರಾ ಏನು ಅಂತಲೂ ಗೊತ್ತಿಲ್ಲ, ಎಡಿಟಿಂಗ್ ಏನು. ನಾನು ಫಸ್ಟು ಎಡಿಟಿಂಗ್ ಸ್ಟುಡಿಯೋ, ನಾನು ಎಡಿಟಿಂಗ್ ಓದ್ನಲ್ಲ ಎಡಿಟಿಂಗ್ ಸ್ಟುಡಿಯೋಗೆ, ಎಡಿಟಿಂಗ್ ಸ್ಟುಡಿಯೋ ನೋಡಿದ್ದೇ ಎಡಿಟಿಂಗ್ ಫಸ್ಟು ಹೋದಾಗ ಗೊತ್ತೇ ಇಲ್ಲ.
ಗೊತ್ತಾಯ್ತು,
ಆ ಟೇಪ್ಗಳಾಗ ಯುಮ್ಯಾಟಿಕ್ ಟೇಪು ಇಷ್ಟು ದಪ್ಪ ಆಯಿತಾ, ಅದನ್ನು ಒತ್ಕೊಳ್ಳಿಕ್ಕೆ ಒಂದು ಬ್ಯಾಗು, ರೆಕಾರ್ಡರು ಅದು ಇಲ್ಲಿ ತನಕ, ಅದನ್ನು ಒತ್ಕೊಳ್ಳಿಕ್ಕೆ ಸೊಂಟ ಇದು ಹೆಗಲು ನೋವು ಬರೋದು ಪಾಪದವನಿಗೆ, ಕ್ಯಾಮರಾ ಇಷ್ಟು ದಪ್ಪ, ಹಾಗೆಲ್ಲ ಮಾಡಿ ಆಗ ನಾನು ಫಸ್ಟು ನಾನು ಡಾಕ್ಯುಮೆಂಟ್ರಿ ಮಾಡಿ, that was ಭಾಳ ಚಂದದೆ, ಅರೆ ಬಿರಿದ ಹೂಗಳು ಅಂತ ಹೇಳ್ಕೊಂಡು. ನಾನು ಅದರ ಚಾಲೆಂಜ್ ಅಂತ ಹೇಳಲ್ಲ, ಆದರೆ ಒಂದಷ್ಟು ಈ ಬುದ್ಧಿ ವಿಚಾರದಲ್ಲಿ ಸವಾಲುಗಳಿರ್ತಕ್ಕಂಥ ಮಕ್ಕಳು ಅಂತಂದರೆ ಇಂಟೆಲೆಕ್ಚುಲಿ ಚಾಲೆಂಜ್ಡ್ ಮಕ್ಕಳು ಅಂತಲೇ ಅಲ್ವಾ, ಅಂಥ ಮಕ್ಕಳ ಬಗ್ಗೆ ಮಾಡಿದೆ. ಅದಕ್ಕೆ ವೀರಪ್ಪ ಮೊಯ್ಲಿಯವರ ಮಗಳು ನನಗೆ script, but she was in films and documentaries. ಆಯಿತು, ಅದಾದಮೇಲೆ ಚೆನ್ನಾಗಾಯಿತು. ಮತ್ತೆ ಅವರನ್ನು ನಿನ್ನ ಈ ಪ್ರೋಗ್ರಾಮ್ ಮಾಡ್ತೀಯಾ ಅದು ಇದು ಅಂತೆಲ್ಲ ಕೇಳಿ, ಹಾಗಾಗಿ ಇವತ್ತು ಇಷ್ಟು.
ಸೊ ಇದು ಹೇಗೆ ಎಂಟ್ರಿ ಕೊಟ್ರಿ ಅನ್ನೋದು ಗೊತ್ತಾಯಿತು. ಬಟ್ ಈಗ ನನ್ನ ಮುಖ್ಯವಾದ ವಿಚಾರ ಏನಂದರೆ ಈ Jedara Bale ಬಗ್ಗೆ ಮಾತಾಡಿ.